ಓಂ ಹ್ರೀಂ ಭ್ರೂಂ ಮಹಾಕಾಳಿ ರುದ್ರಿ ರುದ್ರೇಶ್ವರಿ ರುಂಡಮಾಲಿನಿ ಫಟ್ ಸ್ವಾಹ. ಶಾಮಣ್ಣ ಮಾವ, ಇವತ್ತಿಂದ ನಿನ್ನ ಮನೆಯೊಳಗೆ ನನ್ನ ಕ್ರೂರ ದೃಷ್ಟಿಯ ಶಕ್ತಿ ಪ್ರವೇಶ ಆಗಿದೆ. ಮಗಳ ಮದುವೆ ಮಾಡಕ್ಕೆ ಹೊರಟಿದ್ಯಾ? ನೋಡ್ತಾ ಇರು, ನಿನ್ನ ಮಗಳಿಗೆ ತಾಳಿ ಭಾಗ್ಯ ಇಲ್ಲ ಕಣೋ. ನಿನ್ನ ಪ್ರಯತ್ನಗಳನ್ನ ಮುರಿದಾಕ್ತೀನಿ. ಅವಳು ಮುಂದಿನ ಪೌರ್ಣಮಿಯ ರಾತ್ರಿಯವರೆಗೆ ಕನ್ಯೆಯಾಗೇ ಉಳಿಬೇಕು, ಹಾಗ್ ಮಾಡ್ತೀನಿ. ಮಹಾಕಾಳಿ ಅವಳ ರಕ್ತಕ್ಕೆ ಕಾಯ್ತಾ ಇದ್ದಾಳೆ. ಶಾಮಣ್ಣ, ನಾನು ತಿಳಿಯಾಗಿದ್ದರೆ ತಿಂದುಂಡ ಕಾಳ ಸರ್ಪ, ಮುನಿದೆದ್ದರೆ ಮಹಾಮಾಂತ್ರಿಕ. ಆಕಾಶ ಭೂಮಿ ಸಿಡಿದೊಡೆಯಲಿ, ಪ್ರಳಯವಾಗಲಿ ಅಂದುಕೊಂಡಿದ್ದನ್ನ ಮಾಡಿಯೇ ತೀರುತ್ತೇನೆ. ಜೈ ಮಹಾಕಾಳಿ, ರುಂಡಮಾಲಿನಿ, ರುದ್ರಿ, ರುದ್ರೇಶ್ವರಿ, ಅಕಟಕಟ.
ಇವನ್ಯಾರು? ನಿನ್ನ ಗಂಡ ಆಗೋನ? ನೀವಿಬ್ರು ಗಂಡ ಹೆಂಡತಿ ಆಗ್ಬಿಡಿ. ಈ ಜನ್ಮದಲ್ಲ, ಏಳೇಳು ಜನ್ಮದಲ್ಲೂ ಒಂದಾಗಿರ್ಬೋದು.
ಏನೇ ಮಳ್ಳಿ, ಮದ್ವೆ ಬೇಡ ಬೇಡ ಅಂದು ಈಗ ಮದ್ವೆ ಕನಸು ಕಾಣ್ತಾ ಇದೀಯಾ? ಅಪ್ಪ ಅಮ್ಮನ್ ಪ್ರೀತಿ ಎಷ್ಟೇ ಇದ್ರೂ ವಯಸ್ಸಿಗೆ ಬಂದ ಹೆಣ್ಣು ಗಂಡನ್ ಕನಸು ಕಾಣ್ತಾ ಇರ್ತಾಳೆ. ಗಂಡನಾಗ್ ಬರೋನು ಹೇಗಿರ್ತಾನೋ ಎಲ್ಲಿರ್ತಾನೋ ಅಂತ ಕನಸು ಕಾಣ್ತಾ ಇದೀಯಾ?
ಅಮ್ಮ, ಅದು ಅದು ಏನಿಲ್ಲ ಬಿಡು.
ಏನೇ? ನಿನ್ ಗಂಡನಾಗ್ ಬರೋನ್ ಬಗ್ಗೆ ಹೀಗೆ ಇರ್ಬೇಕು ಅಂತ ಏನಾದ್ರೂ ಅನ್ಕೊಂಡಿದ್ದೇನು? ಹಾಗಿದ್ರೆ ಹೇಳು, ನಿಮ್ಮ ಅಪ್ಪನಿಗೆ ಹೇಳಿ ಅಂತವರನ್ನೇ ಹುಡ್ಕಕ್ ಹೇಳ್ತೀನಿ.
ಅಮ್ಮನ್ಗೆ ಈಗ್ಲೇ ಕೃಷ್ಣನ್ ವಿಚಾರ ಹೇಳಿದ್ರೆ ಏನಂತಾಳೋ ಏನೋ.
ಏಯ್, ಏನೇ ಯೋಚನೆ ಮಾಡ್ತಾ ಇದೀಯಾ?
ಅದೇನು ಇಲ್ಲ.
ಸರಿ ಬಿಡು, ತಗೋ ಹಾಲ್ ಕುಡಿ.
ಬೇಡಮ್ಮ.
ಒಳ್ಳೆ ಹುಡುಗಿ ನೀನು. ಸರಿ.
ನಮಸ್ಕಾರ ಪುರೋಹಿತ್ರೆ.
ನಮಸ್ಕಾರ ಶಾಮಣ್ಣವರೇ, ಕೂತ್ಕೊಳ್ಳಿ.
ನಮಸ್ಕಾರ ಶಾಮಣ್ಣವ್ರೆ.
ಹಾ ನಮಸ್ಕಾರ. ಆ ಪುರೋಹಿತ್ರೆ, ಏನೋ ಬರಕ್ ಕೇಳಿದ್ರಂತೆ, ಏನ್ ವಿಷಯ?
ನಿಮ್ಮ ಮಗಳಿಗೆ ಸಂಬಂಧ ಬಂದಿದೆ, ಜಾತಿಗಳ ಹೊಂದಾಣಿಕೆ ಚೆನ್ನಾಗಿದೆ. ಈ ವಿಷಯ ನಿಮಗೆ ತಿಳಿಸೋಣ ಅಂತ ಕರೆಸ್ದೆ.
ಹೌದಾ ಪುರೋಹಿತ್ರೆ, ಬಹಳ ಸಂತೋಷ. ಹುಡುಗ ಯಾವ ಊರು, ಏನ್ ಮಾಡ್ಕೊಂಡಿದ್ದಾನಂತೆ?
ಹುಡುಗ ಡಿಗ್ರಿ ಮಾಡ್ಕೊಂಡು ಅದೇ ಊರಿನಲ್ಲಿ ಮೇಷ್ಟ್ರ ಕೆಲಸದಲ್ಲಿದ್ದಾನೆ. ಒಬ್ಬನೇ ಮಗ, ಹೊಲ ಗದ್ದೆ ಮನೆ ಎಲ್ಲ ಇದೆ.
ಹೌದಾ ಪುರೋಹಿತ್ರೆ, ಬಹಳ ಸಂತೋಷ ಆಯ್ತು. ಹಾಗೆ ನಮ್ಮ ವಿಷಯನೂ ಅವ್ರಿಗೆ ಹೇಳಿದಿರಿ ತಾನೇ?
ಹೇಳಿದ್ದೀನಿ, ಅವರು ಸಂತೋಷವಾಗಿದ್ದಾರೆ. ಮುಂದಿನ ಶುಕ್ರವಾರ ಒಳ್ಳೆ ದಿನ, ಆವತ್ತೇ ಹೆಣ್ಣು ನೋಡ್ಲಿಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಆಗ್ಬೋದೇ?
ಓ, ಖಂಡಿತವಾಗ್ಲು.
ಉಳಿದಿರೋ ವಿಷಯ ಗಂಡು ಹೆಣ್ಣಿಗೆ ಒಪ್ಪಿಗೆ ಆದ್ಮೇಲೆ, ನಿಮಗಿಷ್ಟ ಆದ್ಮೇಲೆ ಮಾತಾಡ್ಬೋದು.
ಸರಿ ಪುರೋಹಿತ್ರೆ, ನಾನಿನ್ ಬರ್ತೀನಿ.
ಸರಿ, ಎಲ್ಲ ಒಳ್ಳೇದಾಗುತ್ತೆ, ನಡ್ರಿ.
ಆ
ಅಬ್ಬಬ್ಬಾ, ಏನ್ ಕೆಲಸ ಕೊಡ್ತಾರೆ ಈ ಮನೇಲಿ.
ರಾಧಾ, ರಾಧಾ, ಮೀರಾ ಎಲ್ಲಿದ್ದಾಳೆ?
ಏನ್ರಿ? ಒಳಗಡೆ ಇದ್ದಾಳೆ.
ಕರಿ ಅವಳನ್ನ. ಹಾ, ಹಂಗೆ ಸಕ್ಕರೆ ತಗೊಂಡ್ ಬಾ.
ಸಕ್ರೆನಾ? ಯಾಕ್ರಿ?
ನೀನ್ ತಗೊಂಡ್ ಬರ ಹೇಳ್ತೀನಿ.
ಅಯ್ಯೋ ಏನ್ರಿ?
ಅಯ್ಯೋ, ಮೊದಲು ಸಕ್ಕರೆ ತಗೊಂಬರ ಹೇಳ್ತೀನಿ.
ಇಲ್ಲಪ್ಪ, ನೀವೇನ್ ವಿಷಯ ಹೇಳ್ಬೇಕು?
ಏ, ಸಂತೋಷದ ವಿಷಯ ಹೇಳ್ಬೇಕಾರೆ ಬಾಯಿ ಸಕ್ಕರೆ ಹಾಕಿ ಹೇಳ್ಬೇಕು. ಅದಕ್ಕೆ ಬೇಗ ತಗೊಂಡ್ ಬರ ಸಕ್ಕರೆ.
ಏನ್ರಿ ಅಂತ ಸಂತೋಷದ ವಿಷಯ ಹೇಳ್ರಿ.
ಹೇಳ್ತೀನಿ, ತಗೊಂಡ್ ಬರೆ ಬೇಗ.
ಯಾವಾಗ್ಲೂ ನೀವು ಹಾಗೇನೆ, ಏನಾದ್ರೂ ಸಂತೋಷ ವಿಷಯ ಹೇಳ್ಬೇಕು ಅಂದ್ರೆ ಮೊದ್ಲು ಸಕ್ಕರೆ ಬೇಕು.
ಹೌದು, ತಗೊಂಡ್ ಬಾ.
ಯಜಮಾನ್ರೆ.
ಕಾಳ,
ಏನ್ ಯಜಮಾನ್ರೆ, ಬಹಳ ಖುಷಿಯಾಗಿದ್ದೀರಾ?
ಸಂತೋಷದ ವಿಷಯ ಹೇಳ್ಬೇಕಾದ್ರೆ ಬಾಯಿಗೆ ಸಕ್ಕರೆ ಹಾಕಿ ಹೇಳ್ಬೇಕು ಕಣೋ.
ಹಂಗಾದ್ರೆ ಇವತ್ತು ಹಬ್ಬದ ಊಟ ಗ್ಯಾರಂಟಿ.
ಮತ್ತಿನ್ನೇನು, ಇವತ್ತು ಹಬ್ಬದ ಊಟಾನೇ.